Hello everyone, welcome to our channel. ಇವತ್ತಿನ ವಿಡಿಯೋದಲ್ಲಿ ನಾನು ನಾರ್ಮಲ್ ಬ್ಲೌಸ್ ಕಟ್ಟಿಂಗ್ನ ಯಾವ ರೀತಿ ಮಾಡಬೇಕು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಅಂದರೆ ಪೂರ್ತಿ ಬ್ಲೌಸ್ ಕಟ್ಟಿಂಗ್ನ ಲೈನಿಂಗು ಮತ್ತು ಮೇನ್ ಫ್ಯಾಬ್ರಿಕ್ಕು ಯಾವ ರೀತಿ ಹೊಸದಾಗಿ ಕಲಿತಾ ಇರೋರು ಕಟ್ಟಿಂಗ್ನ ಮಾಡ್ಕೋಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ಕ್ಲಿಯರಾಗಿ ತೋರಿಸ್ಕೊಡ್ತಾ ಇದ್ದೀನಿ. ಬನ್ನಿ ವಿಡಿಯೋನ ನೋಡೋಣ. ನಾನು ಮೊದಲು ಲೈನಿಂಗ್ನ ಕಟ್ ಮಾಡ್ಕೊತಾ ಇದ್ದೀನಿ. ಅಂದರೆ ನಮ್ಮದು ಚೆಸ್ಟ್ ಮೆಜರ್ಮೆಂಟು ಎಷ್ಟಿರುತ್ತೆ ಅದರದ್ದು ಕಾಲು ಭಾಗ ತೊಗೊಂಡು ಪ್ಲಸ್ 2 ಇಂಚು ಹೆಚ್ಚಿಗೆ ತೊಗೋಬೇಕು. ನೀವು ಯಾವುದೇ ಅಳತೆಗೆ ಮಾಡಿದ್ರು ಅಷ್ಟೇ ಚೆಸ್ಟ್ ಮೆಜರ್ಮೆಂಟ್ ಕಾಲು ಭಾಗ ತೊಗೊಂಡು 2 ಇಂಚ್ ಹೆಚ್ಚಿಗೆ ತೊಗೊಂಡು ನೋಡಿ ಈ ರೀತಿ ಫೋಲ್ಡ್ ಮಾಡ್ಕೋಬೇಕು ನಾವು. ಫ್ರೆಂಡ್ಸ್, ನೀವೇನಾದರೂ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕೆಳಗಡೆ ಕಾಣ್ತಾ ಇರೋ ಬೆಲ್ಲೈಕನ್ನ ಟಚ್ ಮಾಡಿ, ಅದರಲ್ಲಿ ಆಲ್ ಅಂತ ಇರುತ್ತೆ, ಅದನ್ನು ಟಚ್ ಮಾಡಿ. ಇದರಿಂದ ನಾನು ಯಾವುದೇ ಹೊಸ ವಿಡಿಯೋ ಹಾಕಿದ್ರೂ ನಿಮಗೆ ಮೊದಲು ನೋಟಿಫಿಕೇಷನ್ ಬರುತ್ತೆ. ನನ್ನೆಲ್ಲ ವಿಡಿಯೋಗಳನ್ನ ನೀವು ನೋಡಬಹುದು. ನಾನಿಲ್ಲಿ ಕೆಳಗಡೆ ಅಂದರೆ ಸ್ಟ್ರೈಟಾಗಿ ಪೀಸ್ ಬರೋ ಥರ ಒಂದು ಲೈನ್ನ ಹಾಕ್ಕೊಂಡೆ. ಇವಾಗ ಬ್ಲೌಸ್ದು ಪೂರ್ತಿ ಲೆಂತು ಎಷ್ಟಿದೆ, ಬ್ಯಾಕ್ ಸೈಡು ಲೆಂತ್ ಎಷ್ಟಿದೆ ಅದಕ್ಕೆ 1 ಇಂಚನ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಪೂರ್ತಿ ಲೆಂತು 15 ಇಂಚಿದೆ, ಪ್ಲಸ್ 1 ಇಂಚು ಆ್ಯಡ್ ಮಾಡ್ಕೊಂಡಿದ್ದೀನಿ. 16 ಇಂಚಿಗೆ ಒಂದು ಸ್ಟ್ರೈಟಾಗಿ ಲೈನ್ ಹಾಕ್ಕೊಂಡೆ. ಸ್ವಲ್ಪ ಕ್ಯಾಮ್ರಾ ಇನ್ನು ಸ್ವಲ್ಪ ಹಿಂದೆ ಇಡಬೇಕಿತ್ತು, ಚೂರು ಮುಂದೆ ಆಗಿಬಿಟ್ಟಿದೆ, ಅದಕ್ಕೆ ಈ ಕಡೆ ಸೈಡು ಅಷ್ಟು ಕಾಣಿಸ್ತಾ ಇಲ್ಲ ಫ್ರೆಂಡ್ಸ್, ಅದೊಂದಷ್ಟೇ ಮಿಸ್ಟೇಕ್ ಆಗಿರೋದು. ಇವಾಗ ನಾನು ಶೋಲ್ಡರು ಎಷ್ಟಿದೆ ಅದರದ್ದು ಅರ್ಧ ಭಾಗ ತೊಗೊಂಡಿದ್ದೀನಿ. ಶೋಲ್ಡರ್ 14 ಇಂಚಿದೆ, ನಾನು 7 ಇಂಚು ತೊಗೊಂಡಿದ್ದೀನಿ ಅರ್ಧ ಭಾಗ ಅಂದರೆ. ಇವಾಗ ನಾನು ಬ್ಯಾಕು ಡೀಪು 11.5 ಇಂಚು ಇಡ್ತಾ ಇದ್ದೀನಿ ಈ ಬ್ಲೌಸ್ಗೆ. ನಾನು ಓವರ್ ಡೀಪ್ ಇಡ್ತಾ ಇರೋದ್ರಿಂದ ಇಲ್ಲಿ ಶೋಲ್ಡರು ಎಷ್ಟು ಮೈನಸ್ ಮಾಡಬೇಕು ಅಂತ ಫಸ್ಟು ನೋಡ್ಕೋಬೇಕಾಗುತ್ತೆ. ನಾನು 11.5 ಇಂಚು ಡೀಪ್ ಇಡ್ತಾ ಇರೋದ್ರಿಂದ 1.5 ಇಂಚನ್ನ ಮೈನಸ್ ಮಾಡ್ತಾಯಿದ್ದೀನಿ. ಫ್ರೆಂಡ್ಸ್, ಇದ್ರದ್ದು ನಾನು ಯಾವ ರೀತಿ ಎಷ್ಟು ಡೀಪ್ಗೆ ಎಷ್ಟು ಶೋಲ್ಡರ್ ತಗೋಬೇಕು ಅನ್ನೋ ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ. ಮೇಲ್ಗಡೆ ಐ ಕಾರ್ಡಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಒಂದು ಸಲ ಚೆಕ್ ಮಾಡಿ. ಇವಾಗ ಶೋಲ್ಡರ್ ಡೌನು ನಾನು 6 ಇಂಚ್ಗೆ ತೊಗೊಂಡಿದ್ದೀನಿ. ಇದು ಸ್ವಲ್ಪ ಬಿಗ್ ಸೈಜು, 40 ಸೈಜ್ ಕಟ್ ಮಾಡ್ತಾ ಇರೋದು. 6 ಇಂಚ್ಗೆ ತಗೊಂಡು ಸ್ಟ್ರೈಟಾಗಿ ಲೈನ್ ಹಾಕ್ಕೊಂಡಿದ್ದೀನಿ. ನೀವು ಎಷ್ಟಕ್ಕಾದ್ರೂ ಕಟ್ ಮಾಡಿ, ಚೆಸ್ಟ್ ಮೆಜರ್ಮೆಂಟ್ ಎಷ್ಟಿದೆ ಅದರದ್ದು 6ನೇ ಒಂದು ಭಾಗ ತಗೊಂಡ್ರೆ ನಮಗೆ ಆರ್ಮೋಲ್ ಡೌನ್ ಎಷ್ಟು ಬೇಕು ಅಷ್ಟು ಗೊತ್ತಾಗುತ್ತೆ. ಇವಾಗ ಡೀಪ್ ವಿಡ್ತು ನಾನು 2.5 ಇಂಚ್ಗೆ ತಗೊಂಡು ಮಾರ್ಕ್ ಹಾಕಿದ್ದೀನಿ. ಹಾಗೆ ಇಲ್ಲಿ ಡೌನು ಡೀಪ್ ಡೌನು ನಾನು 11.5 ಇಂಚ್ಗೆ ಮಾರ್ಕ್ ಹಾಕಿ ಈ ಮೇಲ್ಗಡೆ ಪಾಯಿಂಟು ಮತ್ತು ಕೆಳಗಡೆ ಪಾಯಿಂಟ್ನ ಈ ರೀತಿ ಜಾಯಿಂಟ್ ಮಾಡ್ಕೊಂಡಿದ್ದೀನಿ. ಇವಾಗ ಒಂದು ಶೇಪ್ ಕೊಡಬೇಕು.
ನಾನು ಮುಂಚೆನೇ ನೋಡ್ಕೊಳ್ಳಿಲ್ಲ, ವಿಡಿಯೋ ಕರೆಕ್ಟಾಗಿ ಕಾಣಿಸ್ತಾ ಇಲ್ಲ ಅನಿಸುತ್ತೆ. ಸ್ವಲ್ಪ ಬ್ಯಾಕ್ಗೆ ಹೋಗಬೇಕಿತ್ತು. ಇವಾಗ ನಾನು ಆರ್ಮೋಲ್ ಶೇಪ್ ಕೊಡೋದಕ್ಕೆ ಬ್ಯಾಕ್ ಸೈಡು 1.25 ಇಂಚಿಗೆ ಮಾರ್ಕ್ ಹಾಕ್ಕೊಂಡು ನೋಡಿ ಈ ರೀತಿ ಒಂದು ಶೇಪ್ ಕೊಡ್ತಾ ಇದ್ದೀನಿ. ಫ್ರೆಂಡ್ಸ್, ನಿಮ್ಗೆ ಏನೇ ಡೌಟ್ಸ್ ಇದ್ದರೂ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ನಾನು ರಿಪ್ಲೈ ಮಾಡ್ತೀನಿ. ಇವಾಗ ಶೋಲ್ಡರ್ ಸೆಂಟರ್ಗೆ ನಾನು 4.5 ಇಂಚ್ಗೆ ಒಂದು ಮಾರ್ಕ್ ಹಾಕ್ಕೊಂಡು ಇಲ್ಲಿ ಡಾಟ್ಸು 1 ಇಂಚ್ಗೆ ಡಾಟ್ಸ್ ಹಿಡಿಬೇಕು. ಸ್ಟಿಚಿಂಗ್ ಮಾಡುವಾಗ ನೀವು ಯಾವತ್ತೂ ಮುಂಚೆನೇ ಡಾಟ್ಸ್ ಹಿಡಿಯೋದಕ್ಕೆ ಹೋಗಬೇಡಿ. ಅದು ಯಾವ ರೀತಿ ಯಾವ ಟೈಮಲ್ಲಿ ಡಾಟ್ಸ್ ಹಿಡಿಬೇಕು ಅನ್ನೋದನ್ನು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಇವಾಗ ಇದಿಷ್ಟು ಬ್ಯಾಕು ಮಾರ್ಕಿಂಗ್ ಆಗಿದೆ. ಇವಾಗ ಕಟ್ ಮಾಡ್ಕೊಳ್ಳೋಣ. ಫಸ್ಟು ನಾನು ಕೆಳಗಡೆ ಸ್ಟ್ರೈಟಾಗಿ ಲೈನ್ ಹಾಕಿದ್ನಲ್ಲ, ಅದು ಲೈನಿಂಗ್ ಪೀಸ್ನ ಸ್ಟ್ರೈಟಾಗಿ ಕಟ್ ಮಾಡ್ಕೊತೀನಿ. ಇವಾಗ ಸೈಡ್ ಕಟ್ ಮಾಡ್ಕೊಳ್ಳಿ. ಈಗ ನಾನು ಡೀಪ್ ಕಟ್ ಮಾಡ್ತಾಯಿದ್ದೀನಿ, ಅಂದರೆ ನೆಕ್ ಡೀಪು ಕಟ್ ಮಾಡಿಕೊಂಡು ಮತ್ತು ಶೋಲ್ಡರ್ ಕಟ್ ಮಾಡಬೇಕು. ನೋಡಿ ಇವಾಗ ಫುಲ್ ಕಾಣಿಸ್ತಾ ಇದೆ ವಿಡಿಯೋ. ನಾವು ಡೀಪು ಎಷ್ಟು ತಗೊತೀವಿ ಬ್ಲೌಸ್ಗೆ ಅದ್ರ ಮೇಲೆ ನಮಗೆ ಶೋಲ್ಡರ್ ತಗೊಳ್ಳೋದು ಡಿಪೆಂಡ್ ಆಗಿರುತ್ತೆ. ನೀವು ಕಮ್ಮಿ ಡೀಪ್ ತಗೊಂಡು ಶೋಲ್ಡರ್ ಜಾಸ್ತಿ ತಗೊಳ್ಳೋದು, ಕಮ್ಮಿ ತಗೊಳ್ಳೋದು, ಅಥವಾ ಡೀಪ್ ಜಾಸ್ತಿ ತಗೊಂಡು ಶೋಲ್ಡರ್ ಹೆಚ್ಚು ಕಮ್ಮಿ ಮಾಡಿದ್ರೆ ನಿಮಗೆ blouse ಸ್ಟಿಚ್ ಆದಮೇಲೆ ಅವರು ಹಾಕೊಂಡಾಗ ಫಿನಿಶಿಂಗ್ ನೀಟಾಗಿ ಬರೋದಿಲ್ಲ. ಅಂದರೆ ಕಾಲು ಭಾಗ 10 ಇಂಚ್ಗೆ ಒಂದು ಮಾರ್ಕ್ ಮಾಡಿಕೊಂಡೆ, ಅಲ್ಲಿಗೆ ಫಿನಿಶಿಂಗ್ ಬರಬೇಕು. ಕೆಳಗಡೆನೂ ಅಷ್ಟೇ ಸೊಂಟಕ್ಕೆ ಮಾರ್ಕ್ ಮಾಡಿಕೊಂಡು ಸ್ಟ್ರೈಟಾಗಿ ಅದೆರಡು ಲೈನ್ನ ಸೇರಿಸ್ಕೊತೀನಿ. ಇವಾಗ ಬ್ಯಾಕ್ ಕಟ್ಟಿಂಗ್ ಮುಗ್ದಿದೆ, ಫ್ರಂಟ್ ಕಟ್ ಮಾಡ್ಕೊಳ್ಳೋಣ. ಸೇಮು ಬ್ಯಾಕ್ ಕಟ್ ಮಾಡಿ ಮೇಲ್ಗಡೆ ಪೀಸ್ ಮಿಕ್ಕಿರುತ್ತಲ್ಲ ಅದ್ರ ಮೇಲೆ ಇಟ್ಕೊಂಡು ಫ್ರಂಟ್ ಪಾರ್ಟ್ನ ಕಟ್ ಮಾಡ್ಕೋಬೇಕು ನಾವು. ನೋಡಿ ಈ ರೀತಿ ಬ್ಯಾಕ್ ಪೀಸ್ ಕಟ್ ಮಾಡಿದ್ದಿತ್ತಲ್ಲ ಅದನ್ನೇ ಇಟ್ಕೊತಾ ಇದ್ದೀನಿ. ಸೇಮ್ ಬ್ಯಾಕ್ ಹೇಗಿದೆ ಆ್ಯಸ್ it is ಅದೇ ರೀತಿ ಮಾರ್ಕ್ ಮಾಡ್ಕೊಳ್ಳಿ.
ಟೈಲರಿಂಗ್ ಕಲಿಯೋಕ್ಕೆ ಇಂಟ್ರೆಸ್ಟ್ ಇರೋರಿಗೆ ನಾನು ತುಂಬ ವೀಡಿಯೋಗಳನ್ನ ಆಲ್ರೆಡಿ 300 330 ವೀಡಿಯೋಗಳನ್ನ ಅಪ್ಲೋಡ್ ಮಾಡಿದ್ದೀನಿ. ನಿಮಗೇನಾದರೂ ಟೈಲರಿಂಗ್ ಕಲಿಯೋ ಇಂಟ್ರೆಸ್ಟ್ ಇದ್ದರೆ ನನ್ನ ಚಾನಲ್ನ ನೋಡಿ. ಎಲ್ಲ ಥರ blouse cutting, dress cutting, uniform, collar cutting, almost ಎಲ್ಲ ಟೈಲರಿಂಗ್ ವೀಡಿಯೋಗಳನ್ನ ಅಪ್ಲೋಡ್ ಮಾಡಿದ್ದೀನಿ. ಒಂದು ಸಲ ನೋಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನ್ನ ವೀಡಿಯೋಗಳಿಗೆ ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಮೆಂಬರ್ಸ್ಗೂ ಶೇರ್ ಮಾಡಿ ಫ್ರೆಂಡ್ಸ್. ಇವಾಗ ಬ್ಯಾಕ್ ಹೇಗಿದೆ ಅದೇ ರೀತಿ ಮಾರ್ಕ್ ಆದಮೇಲೆ ನಾವು ಫ್ರಂಟ್ ಸೈಡ್ಗೆ 1 ಇಂಚು ಹೆಚ್ಚಿಗೆ ತಗೋಬೇಕಾಗುತ್ತೆ. ಏಕೆ ಬೈಂಡಿಂಗ್ನು ನಾನು ಇಲ್ಲೇ ಕಟ್ ಮಾಡ್ಕೊಳ್ಳೋದ್ರಿಂದ 1 ಇಂಚು ಹೆಚ್ಚಿಗೆ ತೊಗೊಂಡು ಮಾರ್ಕ್ ಮಾಡ್ಕೊಂಡಿದ್ದೀನಿ. ಇವಾಗ ಆರ್ಮೋಲ್ ಡೌನು ಮಾಮೂಲಿ ಬ್ಯಾಕ್ಗೆ ಎಷ್ಟು ತೊಗೊಂಡಿದ್ವಿ ಅಷ್ಟೇ ತೊಗೊಂಡು ಇಲ್ಲಿ 3/4 ಇಂಚಿಗೆ ಮಾರ್ಕ್ ಹಾಕ್ಕೊಂಡು ಒಂದು ಶೇಪ್ ಕೊಡಬೇಕು 3/4 ಇಂಚ್ಗೆ. ವಿಡಿಯೋ ಬೇರೆಯವ್ರು ಮಾಡೋದಾದರೆ ಕರೆಕ್ಟಾಗಿ ಗೊತ್ತಾಗುತ್ತೆ, ಮಾಡ್ತಾರೆ. ಸೊ ನಾನೇ ಕ್ಯಾಮ್ರಾ ಇಟ್ಟು ವಿಡಿಯೋ ಮಾಡಿರೋದ್ರಿಂದ ಕರೆಕ್ಟಾಗಿ ನಾನು ಫಸ್ಟ್ ನೋಡ್ಕೊಳ್ಳಿಲ್ಲ, ಅದಕ್ಕೆ ಸ್ವಲ್ಪ ಈಚೆ ಹೋಗ್ಬಿಟ್ಟಿದೆ. 3/4 ಇಂಚ್ಗೆ ಒಂದು ಮಾರ್ಕ್ ಹಾಕಿ ಶೇಪ್ ಹಾಕ್ಕೊಳ್ಳಿ. ಇವಾಗ ಫ್ರಂಟ್ ಡೀಪು 7.5 ಇಂಚ್ಗೆ ತೊಗೊತಾ ಇದ್ದೀನಿ. 7.5 ಇಂಚ್ಗೆ ಒಂದು ಮಾರ್ಕ್ ಹಾಕ್ಕೊಂಡಿದ್ದೀನಿ. ನೀವು ಫ್ರಂಟು ಡೀಪು ಕಡಿಮೆ, ಈಸು ಬ್ಯಾಕು ಓವರ್ ಡೀಪ್ ತಗೊಂಡು ಫ್ರಂಟ್ ಕಡಿಮೆ ತಗೊಂಡ್ರೆ ಶೋಲ್ಡರು ಬೇರೆ ರೀತಿಯೇ ತಗೋಬೇಕು. ಅದು ವಿಡಿಯೋ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಮೇಲ್ಗಡೆ ಲಿಂಕ್ ಕೊಟ್ಟಿರ್ತೀನಿ, ಒಂದು ಸಲ ನೋಡಿ. ಇದರಲ್ಲಿ ಫ್ರಂಟು ಬ್ಯಾಕು ಎರಡೂ ಕಡೆ ಡೀಪ್ ಜಾಸ್ತಿ ಇರೋದ್ರಿಂದ ನಾನು ಸೇಮ್ ಶೋಲ್ಡರು ತೊಗೊತಾ ಇದ್ದೀನಿ ವಿಡ್ತು. ಇವಾಗ ನಾವು ಬೈಂಡಿಂಗಿಗೆ ಉಕ್ಸ್ಪಟ್ಟಿ ಸೈಡು 3.5 ಇಂಚ್ ಮಾರ್ಕ್ ಹಾಕಿದ್ದೀನಿ, ಮತ್ತು ಸೊಂಟದ ಸೈಡು 2.5 ಇಂಚ್ಗೆ ಮಾರ್ಕ್ ಹಾಕ್ಕೊಂಡು ಈ ರೀತಿ ಒಂದು ಶೇಪ್ ಕೊಟ್ಕೋಬೇಕು. ಮತ್ತು ಇವಾಗ ನಾವು ಡಾಟ್ಸ್ ಹಿಡಿಯೋದಕ್ಕೆ ಉಕ್ಸ್ಪಟ್ಟಿ ಸೈಡು ನೋಡಿ, ಇಲ್ಲಿ ನಾನು ಡೀಪ್ಗೆ ಮಾರ್ಕ್ ಹಾಕಿದ್ದೀನಲ್ಲ ಫ್ರಂಟು, ಅಲ್ಲಿಂದ ಕೆಳಗಡೆ ಬೈಂಡಿಂಗ್ ಪಟ್ಟಿ ತನಕ ಸೆಂಟರ್ ಮಾಡಿಕೊಂಡು ಉದ್ದ 3 ಇಂಚ್ಗೆ ಈ ರೀತಿ ಒಂದು ಮಾರ್ಕ್ ಹಾಕ್ಕೊಳ್ಳಿ. ಇದು 3 ಇಂಚ್ಗೆ ಒಂದು ಇದು ಬರಬೇಕು ಡಾಟ್ಸ್ಗೆ. ಮತ್ತು ಬೈಂಡಿಂಗ್ ಸೈಡು 3.5 ಇಂಚ್ಗೆ ಮಾರ್ಕ್ ಹಾಕ್ಕೊತೀನಿ. ಅಂದರೆ ಅರ್ಧ ಇಂಚು ಉಕ್ಸ್ಪಟ್ಟಿಗೆ ಹೋಗೋದ್ರಿಂದ 3.5 ಇಂಚ್ಗೆ ಮಾರ್ಕ್ ಹಾಕ್ಕೊಂಡಿದ್ದೀನಿ. ಮತ್ತು 2.5 ಇಂಚ್ಗೆ ಒಂದು ಮಾರ್ಕ್ ಹಾಕಿದ್ದೀನಿ. ಇದ್ರ ಸೆಂಟರ್ಗೆ ಒಂದು ಡಾಟ್ಸ್ ಹಿಡಿಬೇಕು ನಾವು. ಉದ್ದ 2.5 ಇಂಚ್ ತೊಗೊಂಡಿದ್ದೀನಿ, ಅಗಲ 2.5 ಇಂಚು ತೊಗೊಂಡಿದ್ದೀನಿ ಇದಕ್ಕೆ.
ಮತ್ತು ನಾವು ಆರ್ಮೋಲ್ ಸೈಡು ಒಂದು ಡಾಟ್ಸ್ ಹಿಡಿಬೇಕು. ಆ ಸೆಂಟರ್ ಮಾರ್ಕ್ ಇದೆ ನೋಡಿ, ಅಲ್ಲಿಂದ ಡೌನ್ಗೆ 4.5 ಇಂಚ್ಗೆ ಒಂದು ಡಾಟ್ಸ್ ಬರಬೇಕು. ಈ ಡಾಟ್ಸು 1/4 ಇಂಚ್ ಬಂದರೆ ಸಾಕು. ಮತ್ತು ಉಕ್ಸ್ಪಟ್ಟಿ ಸೈಡ್ ಡಾಟ್ಸು 1/4 ಇಂಚ್ ಸಾಕು. ಕೆಳಗಡೆ ಬೈಂಡಿಂಗ್ ಹತ್ರ ಬರುತ್ತಲ್ಲ ಅದು ಮಾತ್ರ 2.5 ಇಂಚು. ಮತ್ತು ಚೆಸ್ಟು ಕಾಲು ಭಾಗಕ್ಕೆ ಒಂದು ಮಾರ್ಕ್ ಹಾಕಿ ಲೈನ್ ಹಾಕ್ಕೊತಾ ಇದ್ದೀನಿ. ಮತ್ತು 2 ಇಂಚು ಹೆಚ್ಚಿಗೆ ತಗೋಬೇಕಾಗುತ್ತೆ. ಕೆಳಗಡೆ ಸೈಡ್ ಸ್ವಲ್ಪ ಕಡಿಮೆ ಇದೆ, ಅದಕ್ಕೆ ನಾನು ಜಾಯಿಂಟ್ ಹಾಕ್ಕೊಂಡು ಆಮೇಲೆ ಅದು ಸೈಡಲ್ಲಿ ಕಟ್ ಮಾಡ್ಕೊತೀನಿ. ಇವಾಗ ಇದಿಷ್ಟು ಫ್ರಂಟ್ ಮಾರ್ಕಿಂಗ್ ಆಗಿದೆ. ಇವಾಗ ಕಟ್ ಮಾಡ್ಕೊಳ್ಳೋಣ ನಾವು. ನೋಡಿ, ಈಗ ಟರ್ನ್ ಮಾಡಿದೆ, ಇವಾಗ ಫುಲ್ ಕಾಣಿಸುತ್ತೆ. ಮೊದಲು ನಾನು ಡೀಪ್ ಕಟ್ ಮಾಡ್ಕೊತೀನಿ. ಫ್ರೆಂಡ್ಸ್, ಆದಷ್ಟು ನನ್ನ ವೀಡಿಯೋಗಳನ್ನ ಶೇರ್ ಮಾಡಿ. ನೀವು ಶೇರ್ ಮಾಡೋದ್ರಿಂದ ಹೆಚ್ಚಿನ ಜನ ವೀಡಿಯೋಗಳನ್ನ ನೋಡ್ತಾರೆ, ನಮಗೂ ಒಂದು ಸಪೋರ್ಟ್ ಸಿಕ್ಕಂಗಾಗುತ್ತೆ. ಇನ್ನು ಹೆಚ್ಚು ಹೆಚ್ಚು ಒಳ್ಳೆ ಯೂಸ್ಫುಲ್ ವೀಡಿಯೋಗಳನ್ನ ಹಾಕೋದಕ್ಕೆ ಒಂದು ಸಪೋರ್ಟ್ ಸಿಗುತ್ತೆ. ಇವಾಗ ಬೈಂಡಿಂಗ್ ಕಟ್ ಮಾಡ್ಕೊಂಡು ನಾವು ಆರ್ಮೋಲು ಶೇಪ್ ತೆಗಿಬೇಕು. 1/4 ಇಂಚು 3/4 ಇಂಚಿಗೆ ಫ್ರಂಟ್ ಶೇಪ್ ತೆಗಿಬೇಕಾಗುತ್ತೆ. ಮೇಲ್ಗಡೆ ಎಕ್ಸ್ಟ್ರಾ ಇರೋದನ್ನು ಕಟ್ ಮಾಡ್ಕೊಳ್ಳೋಣ. ಇವಾಗ ಫ್ರಂಟ್ ಪಾರ್ಟ್ ಕಟ್ಟಿಂಗ್ ಆಗಿದೆ. ಅಲ್ಲೊಂದು ಚಿಟಿಕೆ ಹಾಕ್ಕೊಳ್ಳಿ, ಅಲ್ಲಿಗೆ ಫಿನಿಶಿಂಗ್ ಬರಬೇಕು. ಅಂದರೆ ನೀವು ಚೆಸ್ಟ್ ಕಾಲು ಭಾಗ ಎಲ್ಲಿಗೆ ತೊಗೊಂಡಿರ್ತೀರ ಅಲ್ಲಿಗೆ ಫಿನಿಶಿಂಗ್ ಮಾಡ್ಕೋಬೇಕಾಗುತ್ತೆ. ಇವಾಗ ನೋಡಿ, ಒಂದು ಸೈಡು ಫ್ರಂಟ್ಗೆ ಮಾರ್ಕ್ ಹಾಕಿದ್ವಲ್ಲ, ಆ ಪೀಸ್ನ ಇನ್ನೊಂದು ಸೈಡು ಫ್ರಂಟ್ಗೆ ಇಟ್ಕೊಂಡು ಈ ರೀತಿ ಅದು ಸ್ವಲ್ಪ ಪ್ರೆಸ್ ಮಾಡಿಕೊಂಡ್ರೆ ಒಂದು ಪೀಸಲ್ಲಿರೋ ಮಾರ್ಕು ಇನ್ನೊಂದು ಪೀಸ್ಗೂ ಕೂಡ ಬರುತ್ತೆ. ಸ್ಟಿಚ್ ಮಾಡೋದಕ್ಕೆ ಈಸಿ ಆಗುತ್ತೆ. ಅವಾಗ ನಿಮಗೆ ಎರಡೂ ಕಡೆ ಸಮನಾಗಿ ಡಾಟ್ಸ್ಗಳನ್ನ ಹಿಡಿಬೋದು. ಅದು ಸ್ವಲ್ಪ ಬಂದಿರುತ್ತೆ, ಅದ್ರ ಮೇಲೆ ಇನ್ನೊಂದು ಸಲ ಮಾರ್ಕ್ ಹಾಕೊತಾ ಇದ್ದೀನಿ. ನಾನು ಆಲ್ಮೋಸ್ಟ್ 3 ಡಾಟ್ಸ್ ಹಿಡಿತೀನಿ. ನಿಮಗೆ ಬೇಕು ಅಂದರೆ 4ನೇ ಡಾಟ್ಸು ಅದು ಆಪ್ಷನಲ್ಲು, ಬೇಕಾದರೆ ಇಟ್ಕೋಬೋದು, ಬೇಡ ಅಂದರೆ ನಾವು ಅವಶ್ಯಕತೆ ಇಲ್ಲ, ಕ್ಯಾನ್ಸಲ್ ಮಾಡ್ಕೋಬೋದು. ಇವಾಗ ಫ್ರಂಟು ಬ್ಯಾಕು ಎರಡೂ ಕಟಿಂಗ್ ಆಗಿದೆ.
ಮತ್ತು ಈ ಪೀಸ್ಗಳು ಮಿಕ್ಕಿರ್ತದಲ್ಲ, ಇದರಲ್ಲಿ ನಾವು ಡಬಲ್ ಪಟ್ಟಿ ಮತ್ತು ಸಿಂಗಲ್ ಪಟ್ಟಿ ಅಂದರೆ ಉಕ್ಸ್ ಪಟ್ಟಿ, ಕಾಜಾ ಪಟ್ಟಿನ ಕಟ್ ಮಾಡ್ಕೋಬೇಕು. ನಾವು ಕಾಜಾ ಪಟ್ಟಿಗೆ ದೊಡ್ಡದಾಗಿ 2 ಇಂಚು ಪೀಸ್ ತೊಗೊಳ್ಳಿ, ಉಕ್ಸ್ ಪಟ್ಟಿಗೆ 1 ಇಂಚು ಪೀಸ್ ತೊಗೊಂಡ್ರೆ ಸಾಕಾಗುತ್ತೆ. ಇವಾಗ ನಾವು ಸ್ಲೀವ್ಸ್ ಕಟ್ ಮಾಡ್ಕೊಳ್ಳೋಣ. ಲೈನಿಂಗು 1 ಮೀಟ್ರ್ ಪೀಸ್ ಇದ್ಬಿಟ್ರೆ ಫುಲ್ಲು ಸಾಕಾಗುತ್ತೆ, ನಿಮಗೆ ಯಾವುದು ಸಾಲ್ಟೇಜ್ ಆಗೋದಿಲ್ಲ. ಇಲ್ಲಿ 1 ಮೀಟ್ರ್ ಪೀಸ್ ಇಲ್ಲ, ಸ್ವಲ್ಪ ಕಡಿಮೆ ಇರೋದ್ರಿಂದ ಸ್ಲೀವ್ಸ್ಗೆ ಕಮ್ಮಿ ಇದೆ ಪೀಸು. ಇದಕ್ಕೆ ನಾನು ಜಾಯಿಂಟ್ ಹಾಕ್ಕೋಬೇಕು. ಸ್ಲೀವ್ ಲೆಂತ್ ಎಷ್ಟಿದೆ ಅದಕ್ಕೆ ಪ್ಲಸ್ 1 ಇಂಚು ಸೇರಿಸ್ಕೊತಾ ಇದ್ದೀನಿ. ಸ್ಲೀವ್ ಲೆಂತು 11 ಇಂಚಿದೆ, ಪ್ಲಸ್ 1 ಇಂಚು ಅಂದರೆ 12 ಇಂಚು ಆಗುತ್ತೆ. ಈ ಕಡೆ ಸೈಡು 3 ಇಂಚ್ಗೆ ಒಂದು ಮಾರ್ಕ್ ಹಾಕ್ಕೊಂಡಿದ್ದೀನಿ, ಮೇಲ್ಗಡೆಯಿಂದ 3 ಇಂಚ್ಗೆ. ಇವಾಗ ನೋಡಿ 9 ಇಂಚು ಫಿನಿಶಿಂಗ್ ಬೇಕು ನನಗೆ, ಅಷ್ಟೇ ಇದೆ. ಇನ್ನು ನಾನು 2, 2.5 ಇಂಚು ಇಲ್ಲಿ ಜಾಯಿಂಟ್ ಮಾಡಿಕೊಂಡು ಆಮೇಲೆ ಫುಲ್ ಕಟ್ಟಿಂಗ್ ಮಾಡ್ಕೊತೀನಿ. ಈ ರೀತಿ ಒಂದು ಶೇಪ್ ಕೊಡಬೇಕು ನಾವು ಸ್ಲೀವ್ಸ್ಗೆ. ಸ್ವಲ್ಪ ಕೆಳಗಡೆಗೆ ಒಂದು ಅರ್ಧ ಇಂಚ್ಗೆ ಇನ್ನೊಂದು ಶೇಪ್ ಕೊಡಬೇಕು. ಇವಾಗ ನಾನಿಲ್ಲಿ ಸ್ಟ್ರೈಟ್ ಕಟ್ ಮಾಡೋಕ್ಕೆ ಹೋಗಲ್ಲ, ಪೀಸ್ ಜಾಯಿಂಟ್ ಹಾಕ್ಕೋಬೇಕಾಗಿರೋದ್ರಿಂದ ಈ ಶೇಪ್ ಮಾತ್ರ ಕಟ್ ಮಾಡ್ಕೊಂಡಿರ್ತೀನಿ. ಈಗ 2 ಪೀಸ್ನ ಮಾತ್ರ ತೆಗೆದು ಶೇಪ್ ಕಟ್ ಮಾಡಿ, ಇದು ಫ್ರಂಟ್ ಸೈಡ್ಗೆ ಬರುತ್ತೆ. ಫ್ರೆಂಡ್ಸ್, ನಾನು ತುಂಬ ಕ್ಲಿಯರಾಗಿ ಬ್ಲೌಸ್ ಕಟ್ಟಿಂಗ್ನ ತೋರಿಸ್ಕೊಟ್ಟಿದ್ದೀನಿ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ಹಾಗೆ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಈ ಬಟ್ಟೆನ ನಾವು ಬೈಂಡಿಂಗ್ ಅಟ್ಯಾಚ್ ಮಾಡೋದಕ್ಕೆ ಯೂಸ್ ಮಾಡ್ಕೋಬೇಕು. ಇವಾಗ ನಾವು ಮೇನ್ ಫ್ಯಾಬ್ರಿಕ್ಗೆ ಅದ್ರ ಮೇಲೆ ಇಟ್ಕೊಂಡು ಪೀಸ್ನ ಕಟ್ ಮಾಡ್ಕೊಳ್ಳೋಣ. ಈ ಲೈನಿಂಗು ಸ್ಲೀವ್ಸ್ ಕಡಿಮೆ ಪೀಸ್ ಇತ್ತಲ್ಲ, ಅದಕ್ಕೋಸ್ಕರ ನಾನು ಅಂದರೆ ಸ್ಲೀವ್ಸ್ಗೆ ಎಷ್ಟು ಬೇಕು ಅಷ್ಟು ಬಟ್ಟೆನ ಕಟ್ ಮಾಡಿ ತೆಗೆದಿಟ್ಕೊಂಡ್ಬಿಟ್ಟು ಆಮೇಲೆ ಫ್ರಂಟು ಬ್ಯಾಕ್ನ ಕಟ್ ಮಾಡ್ಕೊತೀನಿ. ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆದರೆ ಲೈಕ್ ಮಾಡೋದು, ಶೇರ್ ಮಾಡೋದನ್ನು ಮರಿಬೇಡಿ. ಸಬ್ಸ್ಕ್ರೈಬ್ ಅಂತೂ ಮಾಡಿಕೊಳ್ಳೇಬೇಕು ನೀವು. ಇವಾಗ ಇದ್ರ ಮೇಲೆ ನಾನು ಫ್ರಂಟು ಬ್ಯಾಕು ಎಲ್ಲ ಪೀಸ್ನು ಇಟ್ಟು ಕಟ್ ಮಾಡ್ಕೊತೀನಿ.
ಮತ್ತು ಇನ್ನೂ ಒಂದು ಯೂಸ್ಫುಲ್ ವಿಡಿಯೋದೊಂದಿಗೆ ಸಿಗೋಣ. Thank you for watching.